ಹಂಗೇನಿಲ್ಲ ತಮ್ಮ.
ಹಾ ಹಾ.
ಯಾಕಂದ್ರ ಅವರು ಬಹಳ ಶಾನೆ ಅದಾರಿ.
ಏ ಶಾನೆ ಅದಾರ್ಲೆ.
ಶಾನೆ ಅದಾರ ಯಾಕಂದ್ರ ಹೇಳತ್ತೇರಿ ಪರಮಾತ್ಮ ಮಾಡ್ಯಾನ ಎಲ್ಲ.
ಹಾ ಹಾ. ಹೌದ್ ಹೌದು.
ಪರಮಾತ್ಮ ದೊಡ್ಡವದಾನತ್ತ ಜಗದಾಗ.
ಹಾ, ಹೇಳತಾನು.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ಹೆಣ್ಣ ಕಮ್ಮಿ ಅಪ್ಪ ದೊಡ್ಡವ ಅಂತ ಹೇಳಕ್ ಬಂದಿ.
ಏನಾಗ್ತದ? ಹಾ, ಹೇಳತಾನು.
ಪರಮಾತ್ಮ ಜರ್ಕರ್ ದೊಡ್ಡವ ಇದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದ?
ಏನ್ ಮಾಡ್ಬೇಕಾಗಿತ್ತ?
ಯಾಕೆ ಈಗ ತೆಳಗಿಡ್ಬೇಕಾಗಿಲ್ಲ? ಪಾದ ಪಾದ ತೆಳಗಿಡ್ಬೇಕಾಗಿತ್ತಕಿನ.
ಹಾ, ಇಲ್ಲೇ ತಳಗಿಡಬೇಕಲ್ಲ, ಪಾದ ತಳಗ.
ಇಂಡಲ್ಗ ಜೇಲ್ದಂದ ಗರ ಇಂಡಲ್ಗ ಜೇಲ್ದಂದ ಕೈದಿ ಬಂದಂಗ ಆಗ್ಯದ.
ಇರ್ಲಿ ಇರ್ಲಿ.
ಅದಕ್ಕೆ ತಮ್ಮ ಏ ನಿಮ್ಮ ಪರಮಾತ್ಮ ಅಂತ ಪರಮಾತ್ಮ ಜಾಗ ಕೊಟ್ಟನು ನೆತ್ಯಾಗ.
ಏನಾಗ್ತದ? ಹಾ ಹಾ, ಕೊಟ್ಟಾನು.
ಹೇಳತಿ ಯಾರಿಗೆ ಕೊಡ್ಲಾಕ ಬೇಕಾಗಿತ್ತು?
ಹಾ ಹಾ.
ಕಾಳು ಕೊಟ್ಟು ವಿಸ ಕುಡದ ಕೂತಿದ್ಯಲ್ಲ, ಹೊಂಟಿದಿ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಏನಾತವಾಗ?
ಯಾವಾಗ ಬಂದ ನೆತ್ಯಾಗ ಕಾಲಿಟ್ಟ ನೋಡ. ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಕೊರವಿ ಬಂದೆ ಗೋಪಾಳ ಬುಟ್ಟಿ
ತಲೆ ಮ್ಯಾಲ ತಲೆ ಮ್ಯಾಲ
ಹೊರಗಿರಿ ಬುಟ್ಟ್ಯಾಗ ಹಾಕಿ
ಹೊತ್ತರೆ ಜಗವೆಲ್ಲ ಜಗವೆಲ್ಲ.
ಹರಿಹರ ಬ್ರಹ್ಮರು
ಯಾರು ಅವಾಗ ಎದ್ದೆದೆಲ ಹುಟ್ಟಿದೆಲ.
ಸೂರ್ಯ ಚಂದ್ರ ನವಲಾಕ
ಲಾಕ ದಿಕ್ಕಿಗಳ ಕೊರತೆಲ್ಲ ಋತೆಲ್ಲ.
ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೋಳು ಜನಸೇದವ
ಏನಿಗೋದೆಲ್ಲ ಸಾಬರೆ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಲ್ಲ, ಸಗುಣ ಕೂಡದೆ ವೇದ ಪುರಾಣಗಳ ಮತೆಯಲ್ಲ, ಗುಣಕ ಗುಣಾಕಾರ ಗುಣಸಲಾರದೆ ಗತಿಯೇ ಒಟ್ಟ ಗತಿಯೇ, ಗುಣಗಳ ಗಣನೆ ಮಾಡಿ ಎಳೆಯದೆ ಮತೆಯಲ್ಲ,
ಗತೆಯಲ್ಲ ಗತೆಯಲ್ಲ ವೇದ ಪುರಾಣಗಳ ಸತೆಯಲ್ಲ ಮತೆಯಲ್ಲ ಲಾರದೆ ಮತೆಯಲ್ಲ ಗತೆಯಲ್ಲ ಮಾಡಿ ಬೇಟೆ ಮತೆಯಲ್ಲ ಮತೆಯಲ್ಲ
ಜಗವೇ ನನ್ನ
ಮಾಯಾ ಜಗವೇ ನನ್ನ ಛಾಯ
ಜಗವೇ ನನ್ನ ಛಾಯ, ಜಗದೋಳು ಜನ ಸೇದವಂಗ
ಏನಿಗೋದಿಲ್ಲ ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಚಾಕರೇ ಜೈ ಶಂಕರೇ ಜಗವೇ ತಾಯಿ ಚಾಕರೇ. ಆ
ಮಾತೆಯ ಪಾದದ ಕೆಳಗೆ ಜನ್ನತ ಸುಳ್ಳಾಲ, ಸಾಕ್ಷಾತ್ ಕುರಾಣ ವಾಕ್ಯ ಜಯಘೋಷ ಯದ ಮೂಲ,
ಸೋಳಾಲ ಸೋಳಾಲ ವೇದ ಯದ ಮೂಲ ಯದ ಮೂಲ
ಅರಿತ ಮುಸ್ಲಿಮರು ಬಲಕ ಚಾಜ ಕೊಟಾರ ತಮ್ಮ ಕೊಟಾರ, ಮರೆತು ಎಡಗಡೆ ಅಂದರ ಮುರುದೇವ ನಿನ್ನ ಹಲ್ಲ,
ತ್ಯಾಜ ಕ್ವಾಟಾರಲ ಕ್ವಾಟಾರಲ ಆಂಧಾರ ಮುರು ನಿನ್ನ ಹಲ್ಲ ನಿಮ್ಮ ಹಲ್ಲ
ಜಗವೇ ನನ್ನ
ಮಾಯಾ ಜಗವೇ ನನ್ನ ಛಾಯ
ನನ್ನ ಛಾಯ, ಜಗದೋಳು ಜನ ಸೇದವಂಗ ನೀಗುವುದಿಲ್ಲ.
ಏನಿಗೋದಿಲ್ಲ ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ.
ಏನ್ ಹೇಳ್ತಾರ್ರಿ?
ಹಾ ಹಾ ಏನು ಹೇಳತ್ತಾರು?
ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಹಾ ಹೌದು ಹೌದ.
ತಾಯಿ ಚಾಕರಿ ಮಾಡ್ರನ ಚಂಜಕ್ ಭಾಕ್ರಿ ಸಿಗೋದದು ತಮ್ಮ.
ಹಾ ಹಾ ಸಂಜೆ ಮಾಡಿ.
ಉಣು ಭಾಕ್ರಿ ಮತ್ತೆ ಅವ್ರಿಗೆ ಭಾಕ್ರಿ ಅಂದಿನಿ.
ಹ್ಞೂ ನಾ ಏನು ಮತ್ತೆ ಬೇರೆ ತಿಳ್ಕೊಂದಿನಲ್ರಿ.
ಹ್ಞೂ ಹಂಗೇನಿಲ್ಲ ತಮ್ಮ, ಯಾಕಂದ್ರ ಅವರು ಭಾಳ ಶಾನೆ ಅದಾರ್ರಿ, ಶಾನೆ ಅದಾರ.
ಹಾ ಹಾ ಏ ಶಾನೆ ಅದಾರ್ಲೆ.
ಯಾಕಂದ್ರ ಹೇಳತ್ತೇರಿ ಪರಮಾತ್ಮ ಮಾಡ್ಯಾನ ಎಲ್ಲ, ಪರಮಾತ್ಮ ದೊಡ್ಡವದಾನತ್ತ ಜಗದಾಗ.
ಹಾ ಹಾ ಹೌದು ಹೌದು. ಹಾ ಹೇಳತ್ತಾನು
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ಹೆಣ್ಣ ಕಮ್ಮಿ ಅಪ್ಪ ದೊಡ್ಡವ ಅಂತ ಹೇಳಕ್ ಬಂದಿ.
ಏನಾಗ್ತದ? ಹಾ ಹೇಳತ್ತಾನು
ಪರಮಾತ್ಮ ಜರ್ಕರ್ ದೊಡ್ಡವ ಇದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದ?
ಏನ್ ಮಾಡ್ಬೇಕಾಗಿತ್ತ?
ಯಾಕೆ ಈಗ ತೆಳಗಿಡ್ಬೇಕಾಗಿಲ್ಲ, ಪಾದ ಪಾದ ತೆಳಗಿಡ್ಬೇಕಾಗಿತ್ತಕಿನ.
ಹಾ ಇಲ್ಲೇ ತಳಗಿಡಬೇಕಲ್ಲ ಪಾದ ತಳಗ.
ನಿಂದ ಬಂದಿತ್ತು ಏ ನಿಮ್ಮ ಅಪ್ಪಂದ ಬಂದಿತ್ತು ಹೋಗಂತದ.
ಹಾ ಹಾ
ಕೂತಾರಂಗ ನೋಡ್ರಿ, ಜಾಮೀನ್ ಮ್ಯಾಗ ಬಿಡ್ಸ್ಕೊಂಡು ಬಂದಂಗ.
ಇಂಡಲ್ಗ ಜೇಲ್ದೊಂದು ಗರ ಇಂಡಲ್ಗ ಜೇಲ್ದೊಂದು ಕೈದಿ ಬಂದಂಗ ಆಗ್ಯದ.
ಹಾ ಹಾ. ಇರ್ಲಿ ಇರ್ಲಿ.
ಅದಕ್ಕೆ ತಮ್ಮ ಏ ನಿಮ್ಮ ಪರಮಾತ್ಮ ಅಂತ ಪರಮಾತ್ಮ ಜಾಗ ಕೊಟ್ಟನು ನೆತ್ಯಾಗ.
ಏನಾಗ್ತದ? ಹಾ ಹಾ ಕೊಟ್ಟಾನು.
ಹೇಳತಿ ಯಾರಿಗೆ ಕೊಡ್ಲಾಕ ಬೇಕಾಗಿತ್ತು?
ಹಾ ಹಾ.
ಕಾಳು ಕೊಟ್ಟು ವಿಸ ಕುಡ್ದ ಕೂತಿದ್ಯಲ್ಲ, ಹೊಂಟಿದಿ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಏನಾತ ಅವಾಗ?
ಯಾವಾಗ ಬಂದ ನೆತ್ಯಾಗ ಕಾಲಿಟ್ಟ ನೋಡ, ಸಂಧಾನ ಸಂಧಿ ಎಲ್ಲ ತಣ್ಣಗಾಗ್ಯದ. ನಿನಗಲ್ಲ ತಮ್ಮ, ನಿಮ್ಮ ಅಪ್ಪನ ಸುದ್ದಿದು.
ಯಾರಿಗದ? ಇವಂಗ ಬ್ಯಾರೆ ಐತಿ ಮಾತ.
ಏ ಇವಂದು ಬೇರೆ ಇರ್ಲ ತಮ್ಮ.
ಹಾ ಹಾ.
ಸ್ವತಃ ಅರ್ಧ ಶರೀರ ಸೋತು ಕೂತದಿ ನನ್ನ ಕೈಯಾಗ ಅರ್ಧ ನಾರೇಶ್ವರಿ ಅನಸ್ಕೊಂಡು.
ಹೌದ್ ಹೌದ್ರಿ.
ಮತ್ತೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವನ ಹೆಚ್ಚಿನ ಮತ್ತೆ ಹೇಳ್ತಿ.
ಎಲ್ಲಿ ದೊಡ್ಡವನಿ?
ಎದರಾಗ ದೊಡ್ಡ ಮದಿ ಅದನ್ನ ಹೇಳಿ ಕೊಡುವ.
ಒಂದ್ ಆಧಾರ ಹಿಡಿದು ಹೇಳ ಅವ್ನ್ ದೊಡ್ಡವನ್ ಮಾಡ.
ಇಂದ ಹೊತ್ತ ಮುಣಗು ತನಕ ಅಪ್ಪನ ಬೆಳೆಸ್ಲಕ್ಕ ಬಂದಿ.
ಹಾ ಹಾ. ಬಂದಾನು.
ಹೊತ್ತ ಮುಣಗು ತಕ್ಕ ಅಪ್ಪ ಅಪ್ಪ ಆಗೆ ಉಳಿ.
ಏ ಅಪ್ಪ ಹಾಗೆ ಉಳಿಬೇಕ.
ಒಳಗ ಎಲ್ರೆ ಪುರಾಣ ಲೇಖಿ ಸೀರೆ ಊಟ ಅವ್ವ ಆಗಿದ್ದಿ.
ಹಾ ಹಾ.
ಬಸ್ ಚಾರ್ಜ್ ಕೊಡುಗುಡಂಗಿಲ್ಲ, ಮತ್ತೆ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ತಲೆಯಾಗಿರ್ಲಿ.
ಹತ್. ಹಾ ಹಾ.
ಅಪ್ಪ ಅಪ್ಪ ಆಗೆ ಉಳಿಬೇಕು. ಯಾಕ್ರಿ ದೈವದವ್ರು ನೀವು ಈಗ ಹೆಂಗೆ ಕೂತಾರಿ ಗಟ್ಟಿ, ಹಿಂಗೆ ಹೊತ್ತು ಮುಣಗೋತಕ ಗಟ್ಟಿ ನೀವು ಕುಂಡ್ರಿ.
ಹಾ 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 ಹಾ.
ಇವನ ಮೇಟಿಗೆ ಹಚ್ಚೋದು ನನ್ನ ಕಡೆ ಅದ.
ಹೊತ್ತು ಮುನುಗದ್ರಾಗ.
ಗಟ್ಟಿಯಾಗಿ ಕುಂಡ್ರದು ನಿಮ್ಮ ಕಡೆ, ಇವನ ಮೇಟಿಗೆ ಹಚ್ಚೋದು ನನ್ನ ಕಡೆ.
ಹೌದೌದು.
ಹಂಗ ತಮ್ಮ ಅಪ್ಪ ಅಪ್ಪ ಆಗೆ ಉಳಿಬೇಕು.
ಹಾ ಹಾ. ಏ ಉಳಿಬೇಕಲ್ಲ.
ಎಲ್ಲ ನಾ ಮಾಡೇನಿ, ನನ್ನಿಂದ ಮಾಡೈತಿ, ನಾನ ದೊಡ್ಡ ಮತ್ತ ಅನ್ಕೋತ ಹತ್ತು ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ ಓ ತಮ್ಮ.
ಏ ಮಾಯಾ ಬೆನ್ನು ಬಿಟ್ಟಿಲ್ಲ.
ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹತ್ತ ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣ ಬೇಡ, ಮಣ್ಣು ಬೇಡ ತಿಳಿ ತಪ್ಪಾಗೈತಿದ್ದ ನಿನ್ನ ವಿಶ್ವಾಮಿತ್ರ.
ಏನಾತ ಅವಂಗಾದ್ರು?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರ ಉಟ್ಟುಕೊಂಡಂತ ಕೈಪು ಒಂದ ಪೆಟ್ಟಿಗೆ ಥಟ್ಟಂದದು ತಮ್ಮ.
ಯಾರ್ದ?
ಅದಕ್ಕೆ ಮಾಯ ಅಂದ್ರೆ ಹೆಂಗ?
ಹೆಂಗ?
ಇದು ಹೆಣ್ಣಂದ್ರ ಒಂದು ಬೆಂಕಿದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ. ನಾವ್ ಇಲ್ಲಿ ಕರಗಲಕ್ಕ ಬೇಕ.
ಹಾ ಹಾ.
ಇದು ಮಾಯಾದ ಜಾಲದ.
ಏ ಮಾಯಾದ ಜಾಲ ಐತಿದ.
ತಗೊಳಂಗ ತಗೊಳಂಗಿಲ್ಲ, ತಗೊಳಂಗಿಲ್ಲ, ತಗೋತಂದ್ರ ನೀನು ಹೊರಗೆ ಹೋಗಿ ಹಂಗೆ ಇಲ್ಲಿದು.
ಹಾ ಹಾ.
ನಾನ ಅನ್ನೋರು ಅದಕ್ಕೆ ಹೇಳ್ಯಾರು ತಮ್ಮ.
ಏನತ?
ಅವರೊಂದು ಮಾತು ಹೇಳ್ಯಾರಿ, ಇದು ಮಾನವ ಜನ್ಮ ಐತಿ, ಇದು ಹುಟ್ಟಿ ಬಂದವ್ರು ದೇವ್ರಾಗಂಗಿಲ್ರಿ ಅಂತ ಹೇಳ್ತಾರ ಅವ್ರು.
ಏನಂತ ಹೇಳ್ತಾರು? ಹಾ ಹೇಳತ್ತಾರು.
ಹಂಗೇನಿಲ್ಲ ಸುರೇಶ, ಮತ್ತ ದೇವ್ರಾಗೋದು ನಮ್ಮ ಕೈಯಾಗದ, ದೇವ್ ಆಗೋದು ನಮ್ಮ ಕೈಯಾಗದ ತಮ್ಮ.
ಹೆಂಗ?
ಈ ದಗದೇನ ಬೇಡ.
ಹಾ ಹಾ.
ಅದಕ್ಕೆ ಹೇಳ್ತಾರೆ, ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಾಳ ಇರಬೇಕು ತಮ್ಮ.
ಏನ್ ಹೇಳ್ತಾರ? ಹೌದ್ ಹೌದ.
ಹುಟ್ಟಿ ಈಗ ನೋಡು, ಮನುಷ್ಯನಗತ್ಲೆ ಈಗ ನಾಯಿ ಒದರ್ದಂಗ ಮನುಷ್ಯಾಗ ಒದರ್ಲಕ್ಕ ಬರ್ತದ.
ಹೆಂಗ? ಏ ಬರ್ತದ.
ನಾಯಿಗತ್ಲೆ ಮನುಷ್ಯಾಗ ಒದರ್ಲಕ್ಕ ಬರ್ತೈತಿ. ನಾಯಿಗತ್ಲೆ ಆಗ್ಲಿ, ನರಿ ಆಗ್ಲಿ, ಗುಬ್ಬಿ ಆಗ್ಲಿ, ಕಾಗಿ ಆಗ್ಲಿ, ಇವು ಎಲ್ಲಾದ್ರಗತ್ಲೆ ಮನುಷ್ಯಾಗ ಒದರ್ಲಕ್ಕ ಬರ್ತದ.
ಹಾ ಏನಾಗ್ತದ? ಬರ್ತದ.
ಖರೆ ಮನುಷ್ಯನಗತ್ಲೆ ಪ್ರಾಣಿಗಳಿಗೆ ಒದರ್ಲಕ್ಕ ಬರ್ತೈತೇನ?
ಹಾ ಹಾ ಏನಿಲ್ಲ.
ಯಾಕೆ ಬರಂಗಿಲ್ಲ?
ಹಾ ಹಾ.
ಅವು ಇನ್ನ ಈ ಮಾನವ ಜನ್ಮಕ್ಕೆ ಬರ್ಬೇಕಾದ್ರ ಮಾಡಿರುವಂತ ಕರ್ಮ ಕಳೆದು ಬರ್ಬೇಕಾಗ್ಯದ.
ಹೌದ್ ಹೌದು.
ಈ ಮಾನವಗ ಯಾಕೆ ಒದರ್ಲಕ್ಕ ಬರ್ತೈತಿ ಅಂದ್ರ ನಾಯಿ, ನರಿ, ಹಂದಿ, ಗುಬ್ಬಿ, ಕಾಗಿ ಇವೆಲ್ಲ ಅವತ್ತ ಜನ್ಮ ತಾಳಿ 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 ಮಾನವ ಜನ್ಮಕ್ಕೆ ಬಂದೈತಿದು.
ಏ ಬಂದದ.
ಮಾನವ ಜನ್ಮಕ್ಕೆ ಬಂದೈತಿ ಅಂದ್ರಪ್ಪ ಇದು ಇರೋದ್ರೊಳಗಾಗಿ ನನ್ನವರು, ತನ್ನವರು, ದೊಡ್ಡವರು, ಸಣ್ಣವರು, ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದ.
ಹೌದೌದ್ರಿ.
ಅದಕ್ಕೆ ನೋಡುನು ಅವರು ಏನೇನು ಹೇಳ್ತಾರೆ.
ಹಾ ಹಾ.
ಎದ್ದ ತಕ್ಷಣ ತಮ್ಮ ಹಿಂಗ ಪರಮಾತ್ಮ ದೊಡ್ಡವದನತ ನೀ ಹೇಳ್ತಿ ಅಂದ್ರೆ, ನಿನ್ನ ಪರಮಾತ್ಮ ದೊಡ್ಡವ ಇದ್ದಂದ್ರ ರಕ್ತ ಮಾಂಸ ಚರ್ಮ ಅವಂಗ ಸುತ್ತೈತ್ಯೋ ಏನ ಅದನ್ನ ಬಿಟ್ಟು ಕಡಿಯಾಕ ನಿಂತಾನೋ?
ಹಾ, ಹೇಳನು.
ಈ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಹಾ, ಬೇಕಲ್ಲ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ ತಿಳಿಸ್ಕೊಡ್ಬೇಕಾಗ್ಯದ.
ಹಾ ಹಾ.
ಶಾನೆ ಬಾಳದಾರ್ರಿ.
ಏ ಶಾನೆ ಅದಾನ. ಹಾ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ ಜಗವೇ ತಾಯಿ ಶಂಕರೇ. ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಕೊರ್ವಿ ಬಂದೆ ಗೋಪಾಳ ಬುಟ್ಟಿ ತಲೆ ಮ್ಯಾಲ, ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದೆ ಜಗವ್ಯಾಲ.
ತಲೆ ಮ್ಯಾಲ ತಲೆ ಮ್ಯಾಲ ಜಗಮ್ಯಾಲ ಜಗಮ್ಯಾಲ
ಹರಿಹರ ಬ್ರಹ್ಮರು ಯಾರು ಆವಾಗ ಹುಟ್ಟಿ ಒಟ್ಟ ಹುಟ್ಟಿದಿಲ್ಲ.
ಯಾರು ಅವಾಗ ಎದ್ದೆದೆಲ ಹುಟ್ಟಿದೆಲ
ಸೂರ್ಯ ಚಂದ್ರ ನವಲಾಕ ಚುಕ್ಕೆಗಳ ಗೊರತೇಲ.
ಲಾಗ ದಿಕ್ಕಿಗಳ ಗೊರತೆಲ್ಲ ಗೊರತೆಲ್ಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವಂಗ ನೇಗೋ.
ಮಾಯಾ ಜಗವೇ ನನ್ನ ಛಾಯ ಏನಿಗೋದೆಲ್ಲ ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ,
ದಡಿ ಮ್ಯಾಲ ದಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ತೋಳ ಶ್ರೀ ಸುಶೀಲ ಶ್ರೀ ಸುಶೀಲ
ಕಂದ ರಾಜು ಕಾಸಿಮಗ ಕುಡಿಸಾಳೋ ಎದಿಹ ತನ್ನ ಎದಿಹ, ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ.
ಶಿಮಗ ಕುಡಿಸಾಳೋ ಎದೆ ಹಾಲ ಮಲಿ ಹಾಲ ಸಾಧಾರಣ ಜಗಮ್ಯಾಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವಂಗ ನೇ.
ಮಾಯಾ ಜಗವೇ ನನ್ನ ಛಾಯ ಏನಿಗೋದೆಲ್ಲ ಸಾಬರೇ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ
ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಶಂಕರಿ ಜಗವೇ ತಾಯಿ ಚ ಏ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ.